ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಗೆಲ್ಲೋದು ಹನುಮಂತನೋ ತ್ರಿವಿಕ್ರಮೋ? ಫುಲ್ ಸಮೀಕ್ಷೆ ಇಲ್ಲಿದೆ, ನೋಡೋಣ ಬನ್ನಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಗ್ರ್ಯಾಂಡ್ ಫಿನಾಲೆಗೆ ದಿನ ಶುರುವಾಗುತ್ತಿದ್ದು, ಯಾರು ಫೈನಲ್ ತಲುಪುತ್ತಾರೆ ಅನ್ನುವ ಕುತೂಹಲ ಬಿಗ್ ಬಾಸ್ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ತುಂಬ ಅದ್ಭುತವಾಗಿ ಮೂಡಿಬರುತ್ತಿದೆ. ಈ ಬಾರಿಯ ಟಿ ಆರ್ ಪಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ದಿನ ಕಳೆದಂತೆ ಸ್ಪರ್ಧಿಗಳ ನಡುವೆ ತೀವ್ರ ಪೈಪೋಟಿ ಕೂಡ ಹೆಚ್ಚಾಗಿದೆ. ಗ್ರ್ಯಾಂಡ್ ಫಿನಾಲೆಗೆ ದಿನ ಶುರುವಾಗುತ್ತಿದ್ದು, ಯಾರು ಫೈನಲ್ ತಲುಪುತ್ತಾರೆ ಅನ್ನುವ ಕುತೂಹಲ ಬಿಗ್ ಬಾಸ್ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಗೆಲ್ಲೋದು ಯಾರು ಎಂದು Suvarna news dot com Bigg Boss polls ಎಂಬ ವೋಟಿಂಗ್ಸ್ ನಡೆಸಲಾಗಿತ್ತು. ಬಿಗ್ ಬಾಸ್ ಫಿನಾಲೆಗೆ ನಾಲ್ಕೇ ವಾರ, ಯಾರಾಗ್ತಾರೆ ವಿನ್ನರ್ ಎಂಬ ಪೋಲ್ಸ್ ಪ್ರಶ್ನೆಯಲ್ಲಿ ತ್ರಿವಿಕ್ರಮ್, ಮಂಜು, ಹನುಮಂತ, ಭವ್ಯ, ಗೌತಮಿ ಹೆಸರನ್ನು ಸೂಚಿಸಲಾಗಿತ್ತು. ಈ ಪೋಲ್ಸ್ ಪ್ರಶ್ನೆಗೆ ಬಹುತೇಕ ಮಂದಿ ವೋಟ್ ಮಾಡಿದ್ದರು. ತ್ರಿವಿಕ್ರಮ್ಗೆ ಹದಿನೆಂಟು ಪರ್ಸೆಂಟ್, ಉಗ್ರ ಮಂಜುಗೆ ಹನ್ನೆರಡು ಪರ್ಸೆಂಟ್, ಹನುಮಂತ ಲಮಾಣಿಗೆ ಐವತ್ತೆಂಟು ಪರ್ಸೆಂಟ್, ಭವ್ಯಗೆ ಆರು ಪರ್ಸೆಂಟ್, ಗೌತಮಿಗೆ ನಾಲ್ಕು ಪರ್ಸೆಂಟ್ ಮಾತ್ರ ವೋಟಿಂಗ್ಸ್ ಬಂದಿತ್ತು. ಪೋಲ್ಸ್ಗೆ ಬಂದ ವೋಟ್ನಲ್ಲಿ ತ್ರಿವಿಕ್ರಮ್ಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಹಾಗೂ ಹನುಮಂತ ಲಮಾಣಿಗೆ ಐವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಸಿಕ್ಕಿದ್ದು, ಹನುಮಂತನೇ ಬಹುತೇಕ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ವಿನ್ನರ್ ಆಗಬಹುದು ಎಂಬುದು Suvarna news dot com Bigg Boss ಪೋಲ್ಸ್ನಲ್ಲಿ ಇಂಥ ಪ್ರತಿಕ್ರಿಯೆಗಳು ಲಭ್ಯವಾಗುತ್ತಿವೆ. ಗಾಯಕ ಹನುಮಂತ ಲಮಾಣಿ ಹಾವೇರಿ ಜಿಲ್ಲೆಯ ಚಿಲ್ಲೂರು ಬಡ್ನಿ ಗ್ರಾಮದ ಹನುಮಂತ ಮೂಲತಃ ಕುರಿಗಾಯಿಯವನು. ತನ್ನ ಧ್ವನಿಯಿಂದಲೇ ಫೇಮಸ್ ಆದವರು. ಜೀ ಕನ್ನಡ ವಾಹಿನಿಯ ಸರಿಗಮಪ ರಿಯಾಲಿಟಿ ಶೋ ಮೂಲಕ ಜನಪ್ರಿಯತೆ ಪಡೆದುಕೊಂಡವರು. ಜೊತೆಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿಯೂ ಭಾಗವಹಿಸಿ ಜನಮೆಚ್ಚುಗೆ ಪಡೆದಿದ್ದರು. Hanumantha Lamani wild card entry ಮೂಲಕ ಬಿಗ್ ಬಾಸ್ ಮನೆಗೆ ಲುಂಗಿ ಉಟ್ಟು ಪ್ರವೇಶಿಸಿದ್ದು, ಹೋಗುತ್ತಿದ್ದಂತೆ ವಾರದ ಕ್ಯಾಪ್ಟನ್ ಆಗಿಯೂ ಆಯ್ಕೆಯಾಗಿದ್ದರು. ಜೊತೆಗೆ ತನ್ನ ಹಾಸ್ಯದ ಧಾಟಿಯಲ್ಲಿ ಮನೆ ಮಂದಿಯ ಜೊತೆಗೆ ತಮ್ಮ ಪರಿಚಯ ಮಾಡಿಕೊಂಡಿದ್ದರು. ನನ್ನ ಹೆಸರು ಹನುಮಂತ, ನನ್ನ ಊರು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಚಿಲ್ಲೂರು ಭಟ್ ಎಂದು ತಮ್ಮನ್ನು ಪರಿಚಯ ಮಾಡಿಕೊಂಡಿದ್ದರು. ನಾನು ಹಾಡು ಹಾಡ್ತೀನಿ, ನಿಮ್ಮನ್ನು ನೋಡಿ ಬೆಳೆದಿದ್ದಾನೆ, ಮಾತನಾಡುವಾಗ ತಪ್ಪಾದರೆ ಹೊಟ್ಟೆಗೆ ಹಾಕೊಳ್ಳಿ, ಹೊಡೆಯುವಂತಿದ್ರೆ ಒಂದೆರಡು ಏಟು ಹೊಡೆದು ಬಿಡಿ ಎಂದು ಹನುಮಂತ ಹೇಳಿದ್ದರು. ಇಲ್ಲಿ ಯಾರೂ ಹೊಡೆಯುವಂತಿಲ್ಲ, ಹೊಡೆದರೆ ಮನೆಗೆ ಹೋಗ್ತೀವಿ ಎಂದು ಮನೆ ಮಂದಿಗೆ ತಮಾಷೆ ಮಾಡಿದರು. ನಮ್ಮದು ಉತ್ತರ ಕರ್ನಾಟಕ ಭಾಷೆ, ಹೊಗಳೋದಕ್ಕೂ ಬೈತೀವಿ, ಆದರೆ ಯಾರೂ ಮನಸ್ಸಿಗೆ ತಗೋಬೇಡಿ ಎಂದು ಹನುಮಂತ ತಮ್ಮದೇ ಹಾಸ್ಯ ಶೈಲಿಯಲ್ಲಿ ತಿಳಿಸಿದ್ದರು. ಕುರಿಗಾಯಿಯಾಗಿದ್ದ ಹನುಮಂತ ಲಮಾಣಿ ತನ್ನ ಗಾಯನದ ಮೂಲಕ ಕನ್ನಡ ಕಿರುತೆರೆ ವೀಕ್ಷಕರ ಮನಗೆದ್ದಿದ್ದರು. ಸರಿಗಮಪ ಸೀಸನ್ ಹದಿನೈದರ ಮೊದಲ ರನ್ನರ್ ಅಪ್ ಆಗಿದ್ದರು. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ತಾಂಡದ ನಿವಾಸಿ ಹನುಮಂತ ಲಮಾಣಿ ತನ್ನ ಗಾಯನದಿಂದ ಮೋಡಿ ಮಾಡಿದ್ದರು. ಯಾವುದೇ ಸಂಗೀತ ತರಬೇತಿ ಇಲ್ಲದೆ ತನ್ನ ಗಾಯನದಿಂದ ಹನುಮಂತ ಗಮನ ಸೆಳೆದಿದ್ದರು. ಸರಿಗಮಪ ಸೀಸನ್ ಹದಿನೈದಕ್ಕೆ ಆಯ್ಕೆಯಾದ ಮೆಂಟರ್ಗಳ ಮಾರ್ಗದರ್ಶನದಿಂದ ಹನುಮಂತ ಲಮಾಣಿ ಗಾಯನದಲ್ಲಿ ಮತ್ತಷ್ಟು ಪಕ್ವತೆ ಬಂದಿತ್ತು. ಸರಿಗಮಪ ಸೀಸನ್ ಹದಿನೈದರ ಬಳಿಕ ಜೀ ಕನ್ನಡದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಸೆಮಿ ಫೈನಲ್ವರೆಗೂ ಹನುಮಂತ ಹೋಗಿ ವೀಕ್ಷಕರನ್ನು ರಂಜಿಸಿದ್ದರು. ಇನ್ನು ಹನುಮಂತ ಅವರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ.